ರಾಜಧಾನಿ ಬೆಂಗಳೂರಿನಲ್ಲಿ ಸಂಜೆ ಸುರಿದಂತ ಧಾರಾಕಾರ ಮಳೆಗೆ ರಸ್ತೆಯಲ್ಲೆಲ್ಲ ಕೂಡ ಮಳೆ ನೀರು ನಿಂತ್ಕೊಂಡಿತ್ತು. ಈಗ ಅದು ಕ್ಲಿಯರ್ ಆಗಿದೆ. ಈಗ ಪಾರ್ಕ್ಗಳಲ್ಲಿ ಈಗಲೂ ಕೂಡ ಮಳೆ ನೀರು ನಿಂತ್ಕೊಂಡಿರುವಂತ ದೃಶ್ಯ ಕಂಡು ಬರ್ತಾ ಇದೆ. RMV second stage dollars ಕಾಲೋನಿಯ ಪಕ್ಕದಲ್ಲಿ, ಅಂದ್ರೆ RMV Ramaiah hospital ಏನಿದೆ ಅದರ ಮುಂಭಾಗದಲ್ಲಿರುವಂತಹ ರಸ್ತೆ ನಾಲ್ಕನೇ ಪ್ರಮುಖವಾದಂತ ರಸ್ತೆ. ಈ ರಸ್ತೆ ಸುತ್ತಲೂ ಕೂಡ ಇರುವಂತ, ಯಾಕಂದ್ರೆ ತಗ್ಗು ಪ್ರದೇಶ ಆಗಿರೋದ್ರಿಂದ ಇಲ್ಲಿರುವಂತ ಪಾರ್ಕ್ ಏನಿದೆ ಖಂಡಿತವಾಗಿ ಯಾರು ಕೂಡ ವಾಕ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಆ ರೀತಿಯಾದಂತ ಪರಿಸ್ಥಿತಿ ಇದೆ. ಪ್ರತಿ ಸಾರಿ ಮಳೆ ಬಂದಾಗ ಇದು ತಗ್ಗು ಪ್ರದೇಶ ಆಗಿರೋದ್ರಿಂದ ಪಾರ್ಕ್ ಒಳಗಡೆ ಎಲ್ಲ ನೀರು ನುಗ್ಗುತ್ತೆ. ಮಕ್ಕಳು ಯಾರು ಕೂಡ ಬಂದಿಲ್ಲ, ಆಟ ಆಡೋಕ್ಕಂತೂ ಆಗೋದಿಲ್ಲ. ಮೊದಲೇ ಕಳೆದ 2 ತಿಂಗಳಿಂದ ಡೆಂಗ್ಯೂ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಈ ಕೇಸಸ್ ಹೆಚ್ಚೇ ಇದೆ. ಸೊ ಈಗಂತೂ ಈ ಪಾರ್ಕ್ ಅಲ್ಲಿ ಖಂಡಿತವಾಗಿ ಕೂಡ ಯಾರು ವಾಕಿಂಗ್ ಮಾಡ್ಲಿಕ್ಕೂ ಕೂಡ ಬರೋದಿಲ್ಲ. ಯಾಕಂದ್ರೆ ಸೀನಿಯರ್ ಸಿಟಿಸನ್ಸ್ ಮತ್ತು ಇಲ್ಲಿರುವಂತ ಸ್ಥಳೀಯರೆಲ್ಲರೂ ಕೂಡ ವಾಕಿಂಗ್ಗೆ ಬರ್ತಾ ಇದ್ರು. ಬಟ್ ಈಗ ಸಂಜೆ ಅದನ್ನು ಬರದೇ ಇರುವಂತ ಪರಿಸ್ಥಿತಿ ಯಾಕೆ ಅಂದ್ರೆ ಪಾರ್ಕ್ ಆಲ್ಮೋಸ್ಟ್ ಜಲಾವೃತ ಆಗಿದೆ. ನಿಮ್ಗೆ ಯಾರು ಕೂಡ ವಾಕ್ ಮಾಡ್ಲಿಕ್ಕೂ ಕೂಡ ಆಗದಿರುವಂತ ಪರಿಸ್ಥಿತಿ. ಇನ್ನು ಬಲಭಾಗದಲ್ಲಿ ರೋಡ್ ಈಗ ಕ್ಲಿಯರ್ ಆಗಿರೋದು ಅರ್ಧ ಗಂಟೆ ಹಿಂದೀಚೆಗಷ್ಟೇ. ಮಳೆ ಆದ 1 ಗಂಟೆ ಆದ್ರೂ ರಸ್ತೆ ಮೇಲೆಲ್ಲ ಮಳೆ ನೀರು ನಿಂತ್ಕೊಂಡಿತ್ತು. ಸೊ ಮೋರಿ ಎಲ್ಲ ಕೂಡ ಬ್ಲಾಕ್ ಆಗಿ ಸಾಕಷ್ಟು ಅನಾಹುತ ಮತ್ತು ಅವಾಂತರ ಆಗಿತ್ತು. ಅಲ್ಲಿ ಕ್ಲಿಯರ್ ಆಗಿದೆ. ಬಟ್ ಈಗ ಪಾರ್ಕ್ ಒಳಗಡೆ ಇರೋ ನೀರನ್ನ ಯಾರು ಹೊರಗಡೆ ತೆಗೆದು ಹಾಕ್ಬೇಕು? ಈ ಪ್ರಶ್ನೆಗೆ BBMP ಉತ್ತರ ನೀಡಬೇಕಾಗಿದೆ. ಇದು ಮೊದಲನೇ ಬಾರಿ ಏನಲ್ಲ, ಪ್ರತಿ ಸಾರಿನೂ ಕೂಡ ಈ ರೀತಿಯಾದಂಥ ಸಮಸ್ಯೆ ಆಗ್ತಾನೆ ಇದೆ. BBMP ಪಶ್ಚಿಮ ವಲಯದ ವ್ಯಾಪ್ತಿಯಲ್ಲಿರುವಂತಹ ಪಾರ್ಕ್ಗಳ ಪರಿಸ್ಥಿತಿ ಮಳೆ ಬಂದ್ರೆ ಈ ರೀತಿ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.